ನವನಗರವನ್ನ ನಗರಸಭೆಗೆ ಹಸ್ತಾಂತರ ಮಾಡುವ ಮುನ್ನ ಅಭಿವೃದ್ಧಿಗಾಗಿ ಶಾಸಕ ಎಚ್ವೈ ಮೇಟಿ 138 ಕೋಟಿ ಅನುದಾನ ತಂದಿದ್ರು. ಆ ಅನುದಾನದಲ್ಲಿ ಆಗಿರುವ ಕಾಮಗಾರಿಗಳ ತನಿಖೆ ಮಾಡಬೇಕು ಅಂತ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ನಾಗರಾಜ್ ಹದ್ಲಿ ಆಗ್ರಹಿಸಿದ್ದಾರೆ. ಸರ್ಕಾರಕ್ಕೆ ಈ ಕುರಿತು ಮನವಿ ಮಾಡ್ತೀವಿ. ಆ ಹಣವನ್ನ ಫುಟ್ಪಾತ್ ತೆರವುಗೊಳಿಸಲು, ಸಂಘದ ಕಟ್ಟಡಗಳಿಗೆ ತಡೆಗೋಡೆ ನಿರ್ಮಿಸಲು, ಸಂಘದ ಸುತ್ತಲಿನ ರಸ್ತೆಗಳ ಅಭಿವೃದ್ಧಿಗೆ ಖರ್ಚು ಮಾಡಿದ್ದಾರೆ ಎಂದು ದೂರಿದ್ದಾರೆ.
ಅವ್ರು ಕೊಟ್ರ ಇಲ್ಲಿ ಓದ್ತೀನಿ ನೋಡಿ ಕೊಟ್ಟಿದ್ದು. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅವ್ರದ್ದು ಒಳಗಡೆ 193 ಸರ್ವೆ ನಂಬರ್. ನಿವೇಶನ ತೀರ್ಮಾನಿಸಿದ ಬೋರ್ಡ್ ಸಭೆ 141. ಅವ್ರು ಎಷ್ಟು ಕೊಟ್ಟಾರೆ? 1080 ಚದರ ಮೀಟರ್ ಕೊಟ್ರ. ಅವ್ರು 1 ಎಕರೆ ಕೇಳಿದ್ರು, ಮತ್ತೆ ಅವ್ರಿಗೆ ಕಡಿಮೆ ಕೊಟ್ರಿ. ಬಗರಿ ಸಮಾಜದವ್ರಿಗೆ ಬರೀ 20 ಗುಂಟೆ ಕೊಟ್ಟಾರ, ಅವ್ರು 4 ಎಕರೆ ಕೇಳಿದ್ರು, ಮತ್ತೆ ಅವ್ರಿಗೂ ಕೊಡ್ಬೋದಿತ್ತಲ್ಲ. ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಸಂಸ್ಥೆ ಅವರು 2 ಎಕರೆ ಕೇಳಿದ್ರು, ಅವ್ರು ಬರೇ 600 ಚದರ ಮೀಟರ್ ಕೊಟ್ಟಾರ. ಅವ್ರದ್ದು ಮುಳುಗಡೆ ಆಗೈತಲ್ರಿ, ಅವ್ರದ್ದು ಸರ್ವೆ ನಂಬರ್ ಐತಿ, ಅವ್ರದ್ದು ಮುಳುಗಡೆ ಆಗೈತಿ. ಭಜಂತ್ರಿ ಸಮಾಜದವ್ರಿಗೆ ಬರೀ 216 ಚದರ ಮೀಟರ್ ಕೊಟ್ಟಾರ, ಕೊಡ್ಬೇಕಾಗಿತ್ತಲ್ಲ ಅವ್ರಿಗೂ. 2-2 ಎಕರೆ ಕೊಟ್ಟಿದ್ರೆ ನಿಮ್ದೇ ಗಂಟು ಹೋಗುತ್ತಿತ್ತು. ಅವ್ರಿಗೆಲ್ಲ ಕಾನೂನು ಹೇಳ್ತಾರೆ, ತಮ್ದಾದ್ರೆ ಕಾನೂನು ಇಲ್ಲ. BTD ಒಳಗೆ ಹಗರಣಗಳಾಗ್ಯಾವಂತೆ. ವಿಜಯವಾಣಿಯಲ್ಲಿ BTD ಕರ್ಮಕಾಂಡ ಅಂತ ಹಿಂದಿನ ಅವಧಿಯಲ್ಲಿ ಆಗಿರುವಂತ ಈ ವಿಷಯಗಳು. ವಿಜಯವಾಣಿಗೆ ನಾನು ಧನ್ಯವಾದ ಹೇಳ್ತೇನೆ. ಅವ್ರು BTD ಕರ್ಮಕಾಂಡ ಅಂತ ಪ್ರಚಾರ ಮಾಡಿದ್ರು, 5 ದಿವಸ 6 ದಿವಸ ಮಾಡಿದ್ರು. ಇವತ್ತಿನ ದಿವಸ ಅದನ್ನು ತನಿಖೆ ಆಗ್ಬೇಕು. ಕೇವಲ ಯಾರ ಅವಧಿಯೊಳಗಾಯ್ತು, ಏನೇನು ಖರ್ಚು ಮಾಡಿದ್ರೆ ಅನ್ನೋದು ತನಿಖೆ ಆಗ್ಬೇಕು. ಕೇವಲ ಸೈಟ್ ಹಂಚಿಕೆ ಒಂದೇ ಹಗರಣ ಇಲ್ಲ BTDದಲ್ಲಿ. ಕಾಮಗಾರಿಗಳು ಸಾಕಷ್ಟು ಸಾವಿರಾರು ಕೋಟಿ ಹಗರಣಗಳಿದೆ. 400 ಕೋಟಿ ರೂಪಾಯಿ ಬೆಲೆ ಬಾಳುವಂತ 59ನೇ ಸೆಕ್ಟರ್ BV ಸಂಘಕ್ಕೆ ಬರೆದು ಕೊಡ್ತಾರೆ ಅಂದ್ರೆ ಇದು ಏನಿದೆ ಅಂದ್ರೆ ಉದ್ದೇಶ ಏನಿದೆ ಹಿಂದೆ? ಇವ್ರು ಯಾರು ಕಾನೂನು ಸಲಹೆ, ಕಾನೂನು ಸಲಹೆ ಕೊಡಲಿಲ್ಲ ಇವ್ರಿಗೆ. ಈಗ ಕೊಟ್ಟರು ಇವರು ಅದನ್ನ ಉಲ್ಲಂಘನೆ ಮಾಡಿದ್ರ. ಇವರು 20 ಎಕರೆ ಕಾನೂನು ಸರ್ಕಾರದ ಅನುಮೋದನೆ ಯಾಕೆ ಪಡೀಲಿಲ್ಲ? ಮತ್ತೆ ಅದನ್ನು ಸ್ಪಷ್ಟಪಡಿಸಲಿ, ಆಮೇಲೆ ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ದಯವಿಟ್ಟು ನಾವು ಯಾರು BV ಸಂಘದ ವಿರುದ್ಧ ಇಲ್ಲ. BV ಸಂಘ ಬೆಳೆದ್ರೆ ನಮ್ಮ ಬಾಗಲಕೋಟೆ ಬೆಳೆದತ್ತೆ. ಹಿಂದೆ JS Patel ಇದ್ರು, HY ಮೇಟಿ ಸಾಹೇಬ್ರ ಮಿನಿಸ್ಟರ್ ಇದ್ರು, ಅವರಿದ್ದಾಗನ 250 ಎಕರೆ ಗ್ರ್ಯಾಂಟ್ ಕೊಟ್ಟರು, ಜಮೀನನ್ನ BV ಸಂಘಕ್ಕೆ ಬಿಟ್ಕೊಟ್ರು. ಅವಾಗ ವಿರೋಧ ಮಾಡ್ಬೋದಿತ್ತಲ್ಲ, ಅವಾಗ ಯಾಕೆ ವಿರೋಧ ಮಾಡಲಿಲ್ಲ? ಈ ರೀತಿ ಸುಳ್ಳು ಆರೋಪಗಳು ದಯವಿಟ್ಟು ಮಾಡಬೇಡ್ರಿ. ಇನ್ನು ಮುಂದಾದರೂ ನಿಜ ಹೇಳೋದನ್ನು ಕಲೀರಿ ಅಂತೇಳಿ ನಾನು ಇಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.